ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ ಅಡಿಯಲ್ಲಿ ಅದ್ದೂರಿ ಸಭೆ ನಡೆಯಿತು. ಕರ್ನಾಟಕದಲ್ಲಿ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಾಲ್ಯ ವಿವಾಹಗಳನ್ನು ತಡೆಗಟ್ಟಲು ಹರಸಾಹಸ ಪಡುತ್ತಿರುವಂಥ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿಯ ಮಂಜುಳಾ ಕುಡಗುಂಟಿಕೊಪ್ಪ ಹಾಗೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಚಿಕ್ಕಮ್ಯಾಗೇರಿ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿಯಿಂದ ಗ್ರಾಮ ಪಂಚಾಯಿತಿ ಹಾಗೂ ಹಳ್ಳಿಯ ಹೊರವಲಯದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಸಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಗ್ಧ ಜನತೆಯನ್ನ ಹೆಚ್ಚು ಎತ್ತರಕ್ಕೆ ಏರಿಸಲು ಮುಂದಾಗಿದ್ದಾರೆ ಎಂದು ತಿಳಿಸಲಾಗಿದೆ.
ಕಡಿಮೆ ಆಗ್ಬೇಕು ಅಂದ್ರೆ ನಾವು ಸ್ವಂತವಾಗಿ ಜವಾಬ್ದಾರಿ ತಗೊಂಡು ಮುಂದೆ ನಿಂತು ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು. ಎಲ್ಲ ಪಾಲಕರು ಕೂಡ ಏನ್ ಮಾಡ್ತಾರೆ, ಮರ್ಯಾದೆಗೆ ಅಂಜಿ ಅಥವಾ ಇನ್ನೊಬ್ರಿಗೆ ಅಂಜಿ ಅವರು ಏನು ಹೇಳಕ್ ಹೋಗಲ್ಲ. ನಾವು ನೇರವಾಗಿ ಹೋಗದೇ ಇದ್ರು ಕೂಡ ಅದು ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸಿ ಇಂಥ ಕಾರ್ಯಗಳು ಕಡಿಮೆ ಆಗೋ ರೀತಿಯಲ್ಲಿ, ಅವ್ರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ನಾವು ಅಧಿಕಾರಿಗಳಿಗೆ ಸಪೋರ್ಟ್ ಮಾಡಿದಾಗ ಇಂಥ ಚಟುವಟಿಕೆಗಳು ಆಗೋದು ಕಮ್ಮಿ ಆಗ್ತವೆ. ಅದನ್ನ ಹೇಳಕ್ಕೆ ಹೋಗಲ್ಲ. ಅಂತ ಹೊತ್ತಿನಲ್ಲಿ ನಾವು ಡೈರೆಕ್ಟ್ ಆಗಿ ಹೋಗಿ ಹೇಳದೇ ಇದ್ರು ಕೂಡ ಬೇರೆ ಅಧಿಕಾರಿಗಳನ್ನ ಕರೆಸಿ, ನಾವು ಬೇರೆ ಊರಿಂದ ಕರೆಸಿ ಅವ್ರು ಅದನ್ನ ಮದುವೆ ನಿಲ್ಸಕ್ ನೋಡ್ಬೋದು. ಕೆಲವೊಮ್ಮೆ ಅದರಿಂದ ಏನಾಗುತ್ತೆ ನಿಮ್ಗೆ ಗೊತ್ತಿದೆ, ನಿಮ್ಗೆ ಅದ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದರಿಂದ ಹೆಣ್ಮಕ್ಳು ಎಷ್ಟು ಅನುಭವಿಸ್ತಾರ ಅನ್ನೋದು ನಮ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿರುತ್ತೆ. ಹಂಗಾಗಿ ಪ್ರತಿಯೊಬ್ರು ಕೂಡ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳಿಗೆ, ಯಾಕಂದ್ರೆ ನಾವು ದೊಡ್ಡವರು, ನಮ್ಗೇನಾದ್ರೆ ನಾವು ಹೋರಾಟ ಮಾಡ್ತೀವಿ, ಇನ್ನೊಬ್ರಿಗೆ ಎದುರು ಬೀಳ್ತೀವಿ. ಮಕ್ಳು ಹಂಗಲ್ಲ, ಅವ್ರಿಗೆ ಅನ್ಯಾಯ ಆದ್ರೂ ಕೂಡ ಅವ್ರು ಅದರಲ್ಲಿ ಕೊಪ್ಪಳದಲ್ಲೇ.